ಧರ್ಮಸ್ಥಳ ಸಂಘದ ಸಿಬ್ಬಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಸ್, ಹಣ ಕಟ್ಟುವಂತೆ ನಿಂದನೆ ಹಾಗೂ ಜಾತಿ ನಿಂದನೆ ಆರೋಪದಡಿಯಲ್ಲಿ ಧರ್ಮಸ್ಥಳ ಸಂಘದ ಸಿಬ್ಬಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂಥದ್ದು. ತುರುವೇಕೆರೆ ತಾಲೂಕಿನ ಮಾಚೇನಹಳ್ಳಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಗ್ರಾಮದ ಇತರೆ ಮಹಿಳೆಯರ ಮೇಲೆಯೂ ಕೂಡ ಜಾತಿ ನಿಂದನೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಹಣ ಕಟ್ಟುವಂತೆ ಪೀಡಿಸ್ತಾ ಇದ್ದ ಸಂಘದ ಯೋಜನಾಧಿಕಾರಿ ಶೇಖರ್, ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿಯಾಗಿರುವಂತಹ ಶೇಖರ್ ಹಣ ಕಟ್ಟುವಂತೆ ಪೀಡಿಸ್ತಾ ಇದ್ದ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ದಂಡಿನ ಶಿವರ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿರುವಂಥದ್ದು. ಗ್ರಾಮದ ಮಹಿಳೆಯರಾದ ಮಂಗಳಮ್ಮ, ಲೀಲಾವತಿ, ಪುಷ್ಪ ಹಾಗೂ ಸಂಘದ ಸಿಬ್ಬಂದಿ ಶೇಖರ್ ಶೆಟ್ಟಿ, ಮಧು ಎಂಬುವರ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಾಗಿರುವಂಥದ್ದು. ಮಂಜುಳಾ ಎಂಬ ಮಹಿಳೆ ಸಂಘದ ವ್ಯವಹಾರವನ್ನ ಕುರಿತು ಲೆಕ್ಕಪತ್ರಗಳ ದಾಖಲೆಯನ್ನ ಕೇಳಿದ್ರು. ಪದೇ ಪದೇ ಕಂತಿನ ಹಣವನ್ನ ಕಟ್ಟುವಂತೆ ಪೀಡಿಸ್ತಾ ಇದ್ದ ಸಂಘದ ಯೋಜನಾಧಿಕಾರಿ ಶೇಖರ್ ಶೆಟ್ಟಿ ಲೆಕ್ಕಪತ್ರಗಳ ಮಾಹಿತಿ ಕೊಡುವವರೆಗೂ ಹಣ ಕಟ್ಟಲ್ಲ ಅಂತ ಮಂಜುಳಾ ಪಟ್ಟು ಹಿಡಿದಿದ್ರು. ಬಳಿಕ ದೂರುದಾರೆ ಮಂಜುಳಾ ಮನೆಯ ಬಳಿ ಹಾಗೂ ಪೊಲೀಸ್ ಠಾಣೆಯ ಬಳಿ ಜಾತಿ ಹೆಸರಿಡಿದು ನಿಂದನೆಯನ್ನ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿರುವಂಥದ್ದು. ಸದ್ಯ ಐವರ ಮೇಲೆ ತುರುವೇಕೆರೆ ತಾಲೂಕಿನ ದಂಡಿನ ಶಿವರ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿರುವಂಥದ್ದು. ಧರ್ಮಸ್ಥಳ ಸಂಘದ ಸಿಬ್ಬಂದಿ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇರುವಂಥದ್ದು.
ನಾನು ಇಷ್ಟು ದಿನ ಕಟ್ಟಿರೋದಕ್ಕೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದೆ ಸರ್. ಮತ್ತೆ ನಾನು ಉಳಿತಾಯ ಕಟ್ತಾ ಇದ್ದೀನಲ್ವ, ಉಳಿತಾಯದ ಪಾಸ್ಬುಕ್ ಕೊಡಿ ಅಂತ ಕೇಳಿದೆ.
ನೀವು ಯಾವ ಸಂಘದಿಂದ ಸಾಲ ತಗೊಂಡಿದ್ರಿ?
ಧರ್ಮಸ್ಥಳ ಸಂಘ ಕಾಳಿಕಾಂಬ ಅಂತೇಳಿ ಅದರಲ್ಲಿ ಸಾಲ ತಗೊಂಡಿದ್ದೀನಿ ಸರ್.
ಹಾಂ.
ಉಳಿತಾಯದ ಪಾಸ್ಬುಕ್ ಕೊಡಿ ಅಂತ ಕೇಳ್ತಿದ್ದೀನಿ, ಕೊಡ್ತಾ ಇಲ್ಲ. ಮತ್ತು ನಾನು ಇಷ್ಟು ದಿನ ಕಟ್ಟಿರೋ ಸಾಲದ ಸ್ಟೇಟ್ಮೆಂಟ್ ಕೊಡಿ, ನಾನು ಎಷ್ಟು ಕಟ್ಟಿದ್ದೀನಿ ಏನು ನೋಡ್ಬೇಕು, ನಾನು ಮಿಕ್ಕಿದ್ದನ್ನ ಕ್ಲಿಯರ್ ಮಾಡ್ತೀನಿ ಅಂತ ಕೇಳೋಕೆ ಹೋಗೋದಕ್ಕೆ ಆಯಿತು ಕೊಡ್ತೀನಮ್ಮ ಬನ್ನಿ ಅಂತ ಹೇಳ್ಬಿಟ್ಟು ಯೋಜನಾಧಿಕಾರಿ ಕರ್ಕೊಂಡೋಗು ನನಗೆ ಬ್ಯಾಂಕ್ ಹತ್ರ ಹೇಳ್ಬಿಟ್ಟು ಹಾಗೆ ಹೀಗೆ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸಿದ್ರು ಸರ್. ಆಮೇಲೆ ಮನೆ ಹತ್ರ ತಗೊಂಡಿರೋ ಸಾಲಕ್ಕೆ ನಾನು ಇಷ್ಟು ದಿನ ಕಟ್ಟಿರೋದಕ್ಕೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದೆ ಸರ್. ಮತ್ತೆ ನಾನು ಉಳಿತಾಯ ಕಟ್ತಾ ಇದ್ದೀನಲ್ವ, ಉಳಿತಾಯದ ಪಾಸ್ಬುಕ್ ಕೊಡಿ ಅಂತ ಕೇಳಿದೆ.
ನೀವು ಯಾವ ಸಂಘದಿಂದ ಸಾಲ ತಗೊಂಡಿದ್ರಿ?
ಧರ್ಮಸ್ಥಳ ಸಂಘ ಕಾಳಿಕಾಂಬ ಅಂತೇಳಿ.